ಇಲ್ಲಿ ಭಿನ್ನ ಮತ ಯಾವುದು ಇಲ್ಲ, ಭಿನ್ನ ಅಭಿಪ್ರಾಯ. ನಮಗೆ ಇವತ್ತು ಇಲ್ಲಿ ಕಾರ್ಯಕರ್ತರ ಒಂದು ನೋಡಿದರೆ, ಸಂಖ್ಯೆ ನೋಡಿದರೆ ಇಲ್ಲಿ ನಿಜವಾಗ್ಲೂ ಯಾವತ್ತೇ ಇಲ್ಲಿ ಕಾಂಗ್ರೆಸ್ ಎಮ್ ಎಲ್ ಎ ಬರಬೇಕಿತ್ತು, ಶಾಸಕರಾಗಬೇಕಿತ್ತು. ಎಷ್ಟೋ ವರ್ಷದಿಂದ ನಿಮಗೆ ಗೊತ್ತಿರ್ಬೋದು, ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇಲ್ಲಿ ಬಿ ಜೆ ಪಿಯವರು ಆಡಳಿತ ಮಾಡ್ತಾ ಇದ್ದಾರೆ, ಬಿ ಜೆ ಪಿ ಶಾಸಕರು ಇದ್ದಾರೆ. ಅಭಿವೃದ್ಧಿ ನೋಡಿ, ನೀವು ಸುಳ್ಯದ್ದು ಅಭಿವೃದ್ಧಿ ನೋಡಿ. ನಾನು ಶಾಸಕರ ಬಗ್ಗೆ ಬೇರೆ ಏನು ವಿಚಾರಗಳನ್ನು ಹೇಳುವುದಿಲ್ಲ. ಈಗ ಬಂದ ಶಾಸಕರು ಈಗ ಬಂದು ಎರಡು ವರ್ಷ ಆಗಿದೆ ಅಷ್ಟೇ. ಈ ಹಿಂದೆ ಇದ್ದವರು ಬಿ ಜೆ ಪಿ ಸರ್ಕಾರ ಇಲ್ಲಿ ಇತ್ತು. ಕನಿಷ್ಠ ಕೊಯ್ಲದ ಪಶುವೈದ್ಯಕೀಯ ಶಾಲೆಯನ್ನು ಕೂಡ, ಕಾಲೇಜನ್ನು ಕೂಡ ಆರಂಭ ಮಾಡಲಿಕ್ಕೆ ಅವರಿಗೆ ಆಗಲಿಲ್ಲ. ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಇರುವಾಗ ನೂರು ಕೋಟಿ ರೂಪಾಯಿ ಕೊಟ್ಟಿತ್ತು. ಆನಂತರ ಒಂದು ಇಪ್ಪತ್ತೈದು ಮೂವತ್ತು ಕೋಟಿ ರೂಪಾಯಿ ಇದ್ರೆ ಈ ಹಿಂದೆ ಅದನ್ನು ಆರಂಭ ಮಾಡ್ಬೋದಿತ್ತು, ಅದು ಕೂಡ ಮಾಡಲಿಲ್ಲ. ನಾವು ಇಲ್ಲಿ ಪಕ್ಷದ ಗೊಂದಲಗಳು ಏನಂತದ್ದೇನು ದೊಡ್ಡ ಗೊಂದಲಗಳಲ್ಲ. ಅಧ್ಯಕ್ಷರ ಆಯ್ಕೆ ಮಾಡುವಾಗ ಜನರ ಅಭಿಪ್ರಾಯ ಬೇರೆ ಬೇರೆ ಇರ್ತದೆ. ಅದನ್ನು ಎರಡು ಮೂರು ದಿವಸದಲ್ಲಿ ಸರಿ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಯಾರೋ ಆಕಾಂಕ್ಷಿಗಳಿದ್ದಾರೆ, ಅವ್ರ ಹತ್ರನೂ ಕೂಡ ನಾವು ಮಾತಾಡಿದ್ದೀವಿ, ಅವರು ಕೂಡ ಒಪ್ಪಿಗೆಯನ್ನು ಸಮ್ಮತಿಯನ್ನು ಕೊಟ್ಟಿದ್ದಾರೆ. ನಮ್ದು ಏನು ತೊಂದರೆ ಇಲ್ಲ, ಪಕ್ಷ ಏನು ಕೊಡ್ತದೆ, ನಾವು ಆಕಾಂಕ್ಷಿಗಳವರು, ಅದರ ಪಕ್ಷ ಏನು ಹೇಳ್ತದೆ ಅದಕ್ಕೆ ನಾವು ಬದ್ಧರಿದ್ದೇವೆ. ಅವರಿಗೂ ಕೂಡ ಸ್ಥಾನಮಾನವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಒಳ್ಳೆ ರೀತಿಯಲ್ಲಿ ಮುಂದಿನ ದಿವಸಗಳಲ್ಲಿ ನೋಡಿ, ಮುಂಬರುವ ಚುನಾವಣೆಯಲ್ಲಿ ಇಲ್ಲಿ ಕೂಡ ಜನರಿಗೆ ಸಾಕಾಗಿದೆ. ಒಂದೇ ಪಕ್ಷಕ್ಕೆ ಬದಲಾವಣೆ ಬೇಕು ಅನ್ನೋ ದೃಷ್ಟಿಕೋನ ಜನರಲ್ಲಿ ಜನರಲ್ಲಿ ಇದೆ. ಮುಂದಿನ ಚುನಾವಣೆಯಲ್ಲಿ ಅದಕ್ಕೆ ಜನ ಮತ ಕೊಟ್ಟು ಅದನ್ನು ಸರಿ ಮಾಡುವಂಥ ಕೆಲಸವನ್ನು ಮಾಡ್ತಾರೆ.
ಸುಳ್ಯ ಕ್ಷೇತ್ರಕ್ಕೆ ಅಭಿವೃದ್ಧಿಗೆ ಸುಳ್ಯ ಕ್ಷೇತ್ರಕ್ಕೆ ಸು- ಅಭಿವೃದ್ಧಿಗೆ ಅನುದಾನ ಬರ್ತಾ ಇಲ್ಲ ಅಂತ ಹೇಳುವಂಥದ್ದು ಕೂಗು ಇಲ್ಲಿ ಬಿಜೆಪಿಯವರು ಶಾಸಕರಲ್ಲಿದೆ. ಅದೇ ಪುತ್ತೂರಿಗೆ ಬರ್ತಾ ಇದೆಯಾ ಅಲ್ಲ ಅಲ್ಲಿ ಕೂಡ ಬರ್ತಾ ಇಲ್ಲ ಅಭಿ ಅನುದಾನ ಅಂತ ಅಭಿವೃದ್ಧಿಗೆ?
ನೋಡಿ, ಎರಡು ವರ್ಷದಲ್ಲಿ ಎರಡು ಸಾವಿರದ ಆರು ಕೋಟಿ ರೂಪಾಯಿ ಬರೀ ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದೆ. ಎರಡು ಸಾವಿರದ ಆರು ಕೋಟಿ ರೂಪಾಯಿ. ಅದರಲ್ಲೂ ಕುಡಿಯುವ ನೀರಿಗೆ ಒಂದು ಸಾವಿರದ ನಾಲ್ಕು ಕೋಟಿ ರೂಪಾಯಿ ಬಂದಿದೆ. ನಿಮ್ಮ ಸುಳ್ಯ ಗ್ರಾಮದ ಮೂವತ್ತೆಂಟು ಗ್ರಾಮಗಳನ್ನು ತಗೊಂಡಿದ್ದೀವಿ. ಅದರಲ್ಲಿ ಸುಮಾರು ನಾನ್ನೂರು ಕೋಟಿ ರೂಪಾಯಿ ಆ ಕುಡಿಯುವ ನೀರಿನ ಡ್ರಿಂಕಿಂಗ್ ವಾಟರ್ ನಮ್ಮ ಇಲ್ಲಿಂದ ಬಂಟ್ವಾಳದಿಂದ ಹರಿದ ನೀರು ವಿಟ್ಲಕ್ಕೆ ಹೋಗ್ಬಿಟ್ಟು ಈ ಕಡೆ ಎಲ್ಲ ಬಂದು ಸುಬ್ರಹ್ಮಣ್ಯ, ಬೆಳ್ಳಾರೆ, ಬಾಕಿದೆಲ್ಲ ಗುತ್ತಿಕಾರ ಒಳಗೆ ಹೋಗ್ತದೆ. ಇದು ದುಡ್ಡಲ್ವಾ? ಅನುದಾನಗಳನ್ನು ತರ್ಲಿಕ್ಕೆ ಗೊತ್ತಿರಬೇಕು. ಅದು ಸಿಗುದಿಲ್ಲ, ಇದು ಸಿಗುದಿಲ್ಲ, ಇನ್ನೊಂದು ಅಂತ ಹೇಳೋದು ತಪ್ಪು. ಸರ್ಕಾರ ಎಲ್ಲ ಕಡೆ ಗ್ಯಾರಂಟಿಗಳನ್ನು ಕೊಟ್ಟಿದೆ, ಅನುದಾನಗಳನ್ನು ಕೊಟ್ಟಿದೆ. ಪುತ್ತೂರಿಗೆ ಮೆಡಿಕಲ್ ಕಾಲೇಜ್ ಕೊಡ್ಲಿಲ್ವಾ? ಕೊಡ್ಲಿಲ್ವಾ? ಪಶುವೈದ್ಯಕೀಯ ಕಾಲೇಜಿಗೆ ನಲವತ್ತೊಂಬತ್ತು ಕೋಟಿ ರೂಪಾಯಿ ನಾವು ಕೊಡ್ಲಿಲ್ವಾ? ಕೆ ಎಂ ಎಫ್ಗೆ ಜಾಗ ಕೊಡ್ಲಿಲ್ವಾ? ಒಳ್ಳೆ ಗ್ರೌಂಡ್ ಮಾಡಲಿಕ್ಕೆ ಮೂವತ್ತೆರಡು ಕೋಟಿ ರೂಪಾಯಿ ಕೊಡ್ಲಿಲ್ವಾ?
ಆಯುರ್ವೇದಿಕ್ ಕಾಲೇಜು ಪ್ರಸ್ತಾವನೆಯನ್ನು ಕೂಡ ಕೊಟ್ಟಿದ್ದೀವಿ ನಾವು. ದುಡ್ಡು ಬರುವುದು ಬರು ಅದರಷ್ಟಕ್ಕೆ ನಡ್ಕೊಂಡು ಬರುವುದಿಲ್ಲ ಯಾವುದು. ಪ್ರಯತ್ನಗಳು ಬೇಕು, ಕಲಿಬೇಕಿದ್ರು ಪ್ರಯತ್ನ ಬೇಡ ಬೇಕಲ್ಲ. ಆ ರೀತಿ ಮಾಡಿದರೆ ಇವತ್ತು ಕೂಡ ಕಾಂಗ್ರೆಸ್ ಸರ್ಕಾರ ಬಿ ಜೆ ಪಿ ಕಾಂಗ್ರೆಸ್ ಅಂತ ಮಾಡಿಲ್ಲ. ಸಿದ್ದರಾಮಯ್ಯನವರು ಈಗ ಪ- ಎಲ್ಲ ಎಮ್ ಎಲ್ ಎಗಳಿಗೆ ಐವತ್ತೈವತ್ತು ಕೋಟಿ ರೂಪಾಯಿಗಳನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರು ಬಿ ಜೆ ಪಿಯವರು ಕೊಡುವುದಿಲ್ಲ ಅಂತ ಹೇಳಿದ್ದಾರೆ. ಹೇಳಿಲ್ಲ. ಸಮತೋಲನ ಮಾಡಬೇಕು ಎಲ್ಲ ಕಡೆ. ನಾವು ಅಲ್ಲಿ ಬಿ ಜೆ ಪಿ ಕಾಂಗ್ರೆಸ್ ಅಂತ ನೋಡಿದರೆ ಜನಸಾಮಾನ್ಯರಿಗೆ ಕಷ್ಟ ಆಗ್ತದೆ. ನಾವು ಎಲ್ರಿಗೂ ಐವತ್ತೈವತ್ತು ಕೋಟಿ ಕೊಡಬೇಕು ಅನ್ನೋ ವಿಚಾರವನ್ನು ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಬಿಜೆಪಿ ಅವರು ಹೇಳ್ತಾ ಇದ್ರ? ಖಂಡಿತ ಹೇಳ್ತಾ ಇದ್ರ. ಅವರಿಗೆ ಹತ್ತು ಕೋಟಿ, ನಮಗೆ ಐವತ್ತು ಕೋಟಿ ಅಂತ ಹೇಳ್ತಾರೆ. ನಮ್ದು ಆ ಥರ ಇಲ್ಲ. ಎಲ್ಲದೂ ಕೂಡ ಗ್ಯಾರಂಟಿ ಪಡ್ಕೊಂಡು ಅವ್ರು ಯಾರು? ಬಿಜೆಪಿ ಅವರು ನಂಬರ್ ಒನ್ ಅಲ್ಲಿದ್ದಾರೆ. ಇಲ್ಲಿ ನಮ್ಮ ಹತ್ರ ಎರಡು ಸಾವಿರ ರೂಪಾಯಿ ತಗೊಳ್ತಾರೆ. ಅಲ್ಲಿ ಹೋಗಿ ಪ್ರೊಟೆಸ್ಟ್ ಮಾಡುವವರು ಅವರಿಗೆ, ಫಸ್ಟಿಗೆ ಪ್ರೊಟೆಸ್ಟ್ ಮಾಡುವವರು ಅವರು. ಅದರಿಂದ ಅನುದಾನ ಕಡಿಮೆ ಆಗಲಿಲ್ಲ. ಈಗ ಎರಡು ವರ್ಷ ಆಯಿತು. ಬಿಜೆಪಿ ಸರ್ಕಾರ ಹೋಗುವಾಗ ಸುಮಾರು ಒಂದು ಕೋಟಿ ಹತ್ ಒಂದು ಲಕ್ಷ ಹದಿನೈದು ಸಾವಿರ ಕೋಟಿಯಷ್ಟು ಬಿಲ್ಲುಗಳನ್ನು ಪೆಂಡಿಂಗ್ ಇಟ್ಟು ಹೋಗಿದ್ದಾರೆ. ಅದನ್ನು ಭರಿಸುವಂತಹ ಕೆಲಸಗಳು ಈಗ ಆಗಿದೆ. ಮುಂದಿನ ಮೂರು ವರ್ಷದಲ್ಲಿ ಭರ್ಜರಿ ಹೊಡೆತಗಳು ಎಲ್ಲ ಸಿಕ್ಸರ್ ಬರ್ತದೆ, ನೋಡ್ಕೊಳ್ಳಿ. ಮುಂದಿನ ಇಪ್ಪತ್ತು ವರ್ಷಕ್ಕೆ ನಾವೇ ಅಧಿಕಾರಕ್ಕೆ.
ಸರ್, ನಿನ್ನೆ.